ರೀತಿಯ ಸಹಕಾರಕ್ಕೆ ಮನವಿಯನ್ನು ಮಾಡಿಕೊಳ್ಳಲಿಕ್ಕಿದ್ದೇವೆ. ಇವತ್ತು ನಮ್ಮಲ್ಲಿ ಬಹಳಷ್ಟು ಸಮಸ್ಯೆ ಇರುವಂತದ್ದು ಸರ್, ಅಕ್ರಮ ಸಕ್ರಮ ಫೈಲ್ ಈಗಲೂ ಒಂದು ಕೂಡ ಆಗ್ಲಿಲ್ಲ. ಅದೇ ರೀತಿ 94C ಆಗ್ಬೋದು, 94CC ಇದು ಬಹಳಷ್ಟು ಸಮಸ್ಯೆ. ಅವರು ಫಾರೆಸ್ಟ್ಗೆ ರಿಪೋರ್ಟ್ ಆಗಿದ್ದ ಕಾರಣ ಫಾರೆಸ್ಟ್ ಹೇಳ್ತಾರೆ ನಮಗೆ ಬರೋದಿಲ್ಲ, ಅದು ನೀವು ಮಾಡ್ಬೇಕು, ಅಳತೆ ಮಾಡಿ ಕೊಟ್ರೆ ನಮ್ಮ ಜಾಗ ಎಲ್ಲಿ ಅಂತ ಗೊತ್ತು. ನಾವು ಏನು ಸರ್ವೆ ಮಾಡ್ಲಿಕ್ಕೆ ನಮಗೆ ಬರಲ್ಲ. ಸರ್ವೇಯರ್ ಮತ್ತು ಏನು ರೆವಿನ್ಯೂ ಡಿಪಾರ್ಟ್ಮೆಂಟ್ ಅವರು ಇಲ್ಲಿ ಗುರುತು ಮಾಡಿದ್ರೆ ನಾವು ಅಷ್ಟನ್ನು ಮಾಡ್ತೇವೆ. ಇದು ನಿಮಗೆ ಬರ್ತದ ಅಂತ ನಮ್ಮಲ್ಲಿ ಕೇಳಿ ನಮಗೆ ಬರುದಿಲ್ಲ ಅಂತ ಹೇಳಲಿಕ್ಕೆ ಆಗ್ತದ? ನಮ್ದು ಎಲ್ಲಿ ಅಂತ ನಮಗೆ ಗೋಡಿ ಗುರುತು ಗೊತ್ತಿಲ್ಲ. ಆ ನಿಟ್ಟಿನಲ್ಲಿ ಎಲ್ಲಿ ಏನಾಗಿದೆ ಅಂದ್ರೆ ಇವರಿಬ್ಬರು ಮೂರು ಜನ ಒಟ್ಟಿಗೆ ಕೂತು ಇದನ್ನು ಸರ್ವೆ ಮಾಡುವಾಗೆ ಆಗ್ಬೇಕು. ನಿಮ್ಮ ಮುಖಾಂತರ ಇನ್ನೊಂದು ದಿವಸ ಅದನ್ನು ಸಪರೇಟ್ ಮೀಟಿಂಗ್ ಕರೆಸಿ ಆ ಒಂದು ಸಮಸ್ಯೆಯನ್ನು, Sullia ದ ಸಮಸ್ಯೆಯನ್ನು ಬಗೆಹರಿಸಬೇಕು. Sullia ಮತ್ತು ಕಡಬ ಮತ್ತೆ ಪುತ್ತೂರು, ಬೆಳ್ತಂಗಡಿ ಜಾಸ್ತಿ ಸಮಸ್ಯೆ ಇರುವಂತ ಮೂರು ತಾಲೂಕುಗಳು. ಆ ಸಮಸ್ಯೆಗೋಸ್ಕರ ಮಾಡಿ. ಮತ್ತೊಂದು 911 ಅದರಿಂದಾಗಿ ತುಂಬಾ ಈಗ ಬೂಡಕ್ಕೆ ಕೊಟ್ಟ ಕಾರಣ ನಮಗೆ ಭಾರಿ ಸಮಸ್ಯೆ ಆಗ್ತಿದೆ. ಅಲ್ಲಿ ಒಬ್ಬರೇ ಒಬ್ಬರು ವ್ಯಕ್ತಿ ಅವರು ತಾಲೂಕು, ಮೂರು ತಾಲೂಕಿನ ಕೆಲಸವನ್ನು ಒಬ್ಬ ಮಾಡ್ಬೇಕು. ವಾರಕ್ಕೊಮ್ಮೆ ಇಲ್ಲಿ ಬಂದ್ರೆ ಇಲ್ಲಿ ಫೈಲ್ಗಳು ರೆಡಿ ಆಗಿರುವುದಿಲ್ಲ. ಕೆಲವೊಂದು ಆದ ಫೈಲನ್ನು ಕೂಡ ಅವರಿಗೆ ಸೈನ್ ಮಾಡ್ಲಿಕ್ಕೆ ಸರಿಯಾಗುದಿಲ್ಲ. ಅದರಲ್ಲಿ ಮತ್ತೆ ಬದಲಾವಣೆ ಆಗಿದೆ. ಒಂದು ಸಲ ಅದು ಸರ್ವೆ ಮಾಡಿ ಒಂದು ಸಲ ಪೇಮೆಂಟ್ ಮಾಡ್ಲಿಕ್ಕಿತ್ತು, ಈಗ ಎರಡು ಸಲ ಸರ್ವೆ ಮಾಡಿ ಎರಡು ಸಲ ಪೇಮೆಂಟ್ ಮಾಡಬೇಕಂತ ಹೇಳುವಾಗ ಅದು ಒಂದು ಜನರಲ್ಲಿ ಗೊಂದಲ ಆಗಿದೆ ಈ 911 ಸರ್ವೆ ಮಾಡುವಾಗ. ಇದನ್ನು ಕೂಡ ಸ್ವಲ್ಪ ಸಡಿಲೀಕರಿಸಿ ನಮಗೆ ಸರಳೀಕರಣ ಮಾಡಿಕೊಡ್ಬೇಕು ಅಂತ ನಾನು ನಿಮ್ಮಲ್ಲಿ ವಿನಂತಿ ಮಾಡಿಕೊಳ್ತೇನೆ. ಅದೇ ರೀತಿ ಇನ್ನು ನಮ್ಮಲ್ಲಿ ಕೃಷಿಕರು ಹಳದಿ ರೋಗದಿಂದಾಗಿ ಎಲ್ಲಾ ರೈತರು ಬಡವರಾಗಿದ್ದಾರೆ. ಶ್ರೀಮಂತ 4 ಗಾಡಿ ಇದ್ದವರಿಗೆ ಈಗ ಒಂದು ಬೈಕಲ್ಲಿ ಹೋಗುವಂತ ಪರಿಸ್ಥಿತಿ ಆಗಿದೆ ನಮ್ಮ ಕ್ಷೇತ್ರದಲ್ಲಿ. ಅದಕ್ಕೋಸ್ಕರ ಆ ರೈತರ ಸಮಸ್ಯೆಗೆ ವಿಶೇಷವಾದ ಪ್ಯಾಕೇಜ್ ಅನ್ನು ಘೋಷಣೆ ಮಾಡಿಸಬೇಕು ಅಂತ ನಾನು ಹೇಳಿದ್ರೆ, ಮಳೆಯಿಂದ ಈ ಸಲದ ಬೆಲೆ ಕೂಡ ಅದು ಮಳೆ ವಿಪರೀತ ಆದ ಕಾರಣ ಇದ್ದ ಅಡಿಕೆ ಕೂಡ ಬಿದ್ದು ಹೋಗಿ ಬರೋ ಸಲಕ್ಕೆ ಏನಿಲ್ಲದಂತ ಪರಿಸ್ಥಿತಿ ಆಗುವಂತದಲ್ಲಿ ಸಂಕಷ್ಟದಲ್ಲಿ ರೈತರಿದ್ದಾರೆ. ಅದಕ್ಕೋಸ್ಕರ ಅವರ ಪರವಾಗಿ ನಾನು ಎಲ್ಲ ನನ್ನ ವಿಧಾನಸಭಾ ಕ್ಷೇತ್ರದ ರೈತರ ಪರವಾಗಿ ನಿಮ್ಮಲ್ಲಿ ವಿನಂತಿ ಮಾಡಿಕೊಳ್ತೇನೆ, ವಿಶೇಷ ಪ್ಯಾಕೇಜ್ ಅನ್ನು ಕೊಟ್ಟು ನಮಗೆ ಸಹಕರಿಸಬೇಕು. ಮತ್ತೆ ಅಲ್ಲಲ್ಲಿ ಮನೆಗಳ ಕುಸಿತ ಆಗಿದೆ, ಮನೆ ಬಿದ್ದದಕ್ಕೆ ಭಾಗಶಃ ಅಂತ ಬರೆದಿರ್ತಾರೆ. ಆ ಭಾಗಶಃ ಮನೆ ಅಂತ ಕೊಟ್ರೆ ಏನೋ ಒಂದು 25,000 ಬರ್ಬೋದು. ಅವ್ರು ಫುಲ್ ಅಂತ ಬರೆದು ಕೊಟ್ರೆ ಅದು ಒಂದು ಸೈಡ್ ಹೋದ್ರು ಕೂಡ ಮತ್ತೊಂದು ಸೈಡ್ ಅದು ಡ್ಯಾಮೇಜ್ ಆಗೇ ಆಗಿರ್ತದೆ. ಅಂತ ಮನೆಗಳಿಗೆ ಭಾಗಶಃ ಅಂತ ಮಾಡದೆ ಪೂರ್ಣ ರಿಪೇರಿಗೆ ಅಂತೇಳಿ ಹೊಸ ನಿರ್ಮಾಣಕ್ಕೋಸ್ಕರ ಅದನ್ನು ಜೋಡಿಸಿಕೊಳ್ಳುವಾಗೆ ಅವರಿಗೆ ಒಂದು ಮಾರ್ಗದರ್ಶನ ಮಾಡ್ಬೇಕು. ಅಂದ್ರೆ ಇಲ್ಲಿ ಒಂದು ಸೈಡ್ ಕುಸಿತ ಆದ್ರೆ ಮತ್ತೊಂದು ಸೈಡ್ ಅರ್ಧ ಇದ್ರೂ ಕೂಡ ಅದು ಬರುವ ಸಲಕ್ಕೆ ಅದು ಕುಸಿದು ಬೀಳುವಂತ ಅಂದಾಜಿರ್ತದೆ. ಅದಕ್ಕೆ ಅವ್ರೇನ್ ಮಾಡ್ತಾರೆ, ಮನೆ ರಿಪೋರ್ಟ್ ಮಾಡುವಾಗ VAಗಳು ಹೋಗಿ ಅದು ಭಾಗಶಃ ಸ್ವಲ್ಪ ಗೋಡೆ ಮಾತ್ರ ಹೋದ, ಅದು ಅಂಚು ಮಾತ್ರ ಹೋದ ಅಂತೇಳಿ 10,000 20,000 ಕೊಟ್ರೆ ಅದು ಅದನ್ನು ಸರಿ ಮಾಡ್ಲಿಕ್ಕೆ. ಅದಕ್ಕೆ ಒಂದು ಪೂರ್ಣ ಪ್ರಮಾಣದ ಮನೆಗೆ ಅಂತಲೇ ಒಂದು ಎಷ್ಟು ಮನೆಗಳ ಹಾಳಾಗಿದೆ ಅದಕ್ಕೆ ಹೊಸ ಮನೆಗೆ ಅಂತಲೇ ಕೊಡುವಂತ ಒಂದು ವ್ಯವಸ್ಥೆ ಮಾಡ್ಬೇಕು. ಒಂದಷ್ಟು ಬರ ಮನೆಯ ಹಿಂದೆ ಇದ್ದ ಬರೇ ಕುಸಿತ ಆಗಿ ಒಂದಷ್ಟು ಮನೆಗಳು ಡ್ಯಾಮೇಜ್ ಆಗಿದೆ. ಅಲ್ಲಿ ಏನ್ ಮಾಡ್ತಾರೆ, ಮನೆಯ ಮಣ್ಣು ಮಾತ್ರ ತೆಗಿತಾರೆ. ಮುಂದೆಗೆ ಅದಕ್ಕೆ ತಡೆಗೋಡೆಗೆ ಒಂದು ಯೋಜನೆ ಕೂಡ ಮಾಡಿಕೊಳ್ಳುವಂತೆ ಆಗ್ಬೇಕು ಅಂತ ನಿಮ್ಮಲ್ಲಿ ವಿನಂತಿ ಮಾಡ್ತೇನೆ. ಸಮಗ್ರ ನಮ್ಮಲ್ಲಿ ಈ ಸಲ ಒಂದು ಸಮಸ್ಯೆ ಜಾಸ್ತಿ ಆದಂತಲೇ, ಪೈಪ್ ಲೈನ್ ಒಂದು ಕೆಲಸ ಆದ ಕಾರಣ ಎಲ್ಲಿ ಹೋದರೂ ರಸ್ತೆಯಲ್ಲಿ ಚರಂಡಿಯಾಗಿ ಸೈಡ್ ಹೋಗುವಂಥದ್ದು ಬಾಕಿ ಆಗುವ, ಅದಕ್ಕೋಸ್ಕರ ಈ ಸಲ ನಮಗೆ ರಸ್ತೆಗೆ ಅನುದಾನವನ್ನು ಜಾಸ್ತಿ ಕೊಡುವಾಗೆ ನಿಮ್ಮ ಮುಖಾಂತರ ಒಂದು ಮನವಿಯನ್ನು ನಾನು ಕೊಡ್ತೇನೆ. ಅದಕ್ಕೆ ಅನುದಾನವನ್ನು ತರಿಸಿಕೊಡ್ಬೇಕಂತ ವಿನಂತಿಯನ್ನು ಮಾಡಿಕೊಳ್ತಿದ್ದೇನೆ. ಅದೇ ರೀತಿ ನಮ್ಮಲ್ಲಿ ಈಗಾಗಲೇ ಇಲ್ಲಿ ಗೌಡ ಸಮುದಾಯ ಜಾಸ್ತಿ ಇರುವಂತ ಜನಾಂಗ, ಅವರ ಸಮುದಾಯ ಭವನದಲ್ಲಿ ಒಂದು ರೋಡಿನ ಸಮಸ್ಯೆ ಇದೆ. ಅದಕ್ಕೊಂದಷ್ಟು ಸಮುದಾಯ ಭವನಕ್ಕೆ ಒಂದು ಅನುದಾನವನ್ನು ಕೂಡ ಅವರು ಮನವಿ ಮಾಡಿದರೆ ತೆಗೆಸಿಕೊಡು. ಕಡಬದಲ್ಲಿ ಕೂಡ ಒಂದು ಸಮುದಾಯ ಭವನ ಆಗ್ತಾ ಇದೆ. ಅದಕ್ಕೂ ಕೂಡ ವಿಶೇಷವಾದ, ಅಂದ್ರೆ ಆ ಸಮುದಾಯದಿಂದಾಗಿ ಇರುವಂತ ಜನ ಇಲ್ಲಿ ಇರುವ ಕಾರಣ ಅವರಿಗಾಗಿ ಒಂದು ಸಮುದಾಯ ಭವನವನ್ನು ಕಟ್ಟಿಕೊಂಡು ಅಲ್ಲಿ ಒಳ್ಳೆಯ ಚಟುವಟಿಕೆ ಮಾಡ್ತಿರುವಂತ, ಮದುವೆ ಸಮಾರಂಭಗಳು ಬಡವರಿಗೆ ಫ್ರೀಯಾಗಿ ಕೊಡುವಂತ ಒಂದು ವ್ಯವಸ್ಥೆ ಮುಂದಿನ ದಿನದಲ್ಲಿ ಆಗ್ಲಿ. ಅದಕ್ಕೋಸ್ಕರ ನೀವು ಕೂಡ ಅದಕ್ಕೂ ಸಹಕಾರ ಕೊಡ್ಬೇಕು ಅಂತೇಳಿ ವಿನಂತಿ ಮಾಡ್ತೇನೆ. ಇವತ್ತು ನಮ್ಮ ಒಂದು ಅಂಬೇಡ್ಕರ್ ಭವನ ಸರ್, 25 ವರ್ಷದಿಂದ ಅಂಬೇಡ್ಕರ್ ಭವನ ಸಣ್ಣದಿತ್ತು. ಕಳೆದ ಸಲ ಅದಕ್ಕೆ ಒಂದು ಅನುದಾನವನ್ನು ತರಿಸುವ ಯೋಜನೆಯಲ್ಲಿ ಬಿಲ್ಡಿಂಗ್ ಮಾಡಿದ್ದಾರೆ. 5 ಕೋಟಿ ಈಗಾಗಲೇ ನಮಗೆ ಶಾರ್ಟೇಜ್ ಇದೆ. ಆ 5 ಕೋಟಿ ಅನುದಾನ ಕೊಟ್ರೆ ಈ ಸಲ ನಿಮ್ಮ ಕೈಯಲ್ಲೇ ಅಂಬೇಡ್ಕರ್ ಅವರನ್ನು ಉದ್ಘಾಟನೆ ಮಾಡಿ ಸಮಾಜಕ್ಕೆ, ನಮ್ಮ ಒಂದು ಸಮುದಾಯಕ್ಕೆ, SC ST ಸಮುದಾಯಕ್ಕೆ ಒಂದು ಮಾರ್ಗದರ್ಶನ ಮಾಡುವಂತ, ಅವರಿಗೊಂದು ಸುಸಜ್ಜಿತವಾದ ಅಂಬೇಡ್ಕರ್ ಭವನ ಆಗಿ ನೀವು ಸಹಕಾರ ಕೊಡಬೇಕು ಅಂತ ಈ ಮೂಲಕ ವಿನಂತಿಯನ್ನು ಮಾಡಿಕೊಳ್ತೇನೆ. ಬಹಳಷ್ಟು ಸಮಸ್ಯೆಗಳ ಬಗ್ಗೆ ನಿಮ್ಗೆ ಎಲ್ಲರೂ ಮನವಿ ಮಾಡಿದ್ದೇವೆ. ನಾವು ಅಲ್ಲಿ ಇಂಜಿನಿಯರ್ ಆಫೀಸಲ್ಲಿ ಕೂತಾಗ ಹೇಳಿದ್ದೇವೆ, ಡಾಕ್ಟರ್ ಆಫೀಸಲ್ಲಿ ಅಲ್ಲಿ ಉದ್ಘಾಟನೆ ಮಾಡುವಾಗ ಹೇಳಿದ್ರು, ಈಗ ಫಾರೆಸ್ಟ್ ಆಫೀಸಲ್ಲಿ ಕೂಡ ಎಲ್ಲರೂ ಮನವಿಯನ್ನು ಕೊಟ್ಟಿದ್ದಾರೆ. ಆ ಎಲ್ಲ ಮನವಿಗೆ ನೀವು ಸ್ಪಂದಿಸಿ ನಮಗೆ ಸಹಕಾರ ನೀಡಬೇಕು ಅಂತ ಹೇಳಿಕೊಳ್ತಾ, ಬಂದಿರುವಂತ ನಿಮಗೆ ಮತ್ತೊಮ್ಮೆ ತುಂಬ ಹೃದಯದ ಅಭಿನಂದನೆ. ಈ ಮಳೆಯ ಸಂದರ್ಭದಲ್ಲಿ ಬಂದದ್ದು ನಮಗೆ ನಮ್ಮ ಪುಣ್ಯ, ನಮ್ಮ ಕ್ಷೇತ್ರದ ಅಭಿವೃದ್ಧಿ ನಿಮ್ಮ ಮುಖಾಂತರ ಆಗ್ಲಿ. ಅದಕ್ಕೆಲ್ಲ ರೀತಿಯ ಅನುಗ್ರಹವನ್ನು ಭಗವಂತ ನಿಮಗೂ ಕರುಣಿಸಲಿ, ನಮಗೆಲ್ಲರಿಗೂ ಆಯುರಾರೋಗ್ಯ, ಸೌಭಾಗ್ಯ, ಸುಖ, ಶಾಂತಿ, ನೆಮ್ಮದಿಯನ್ನು ಕರುಣಿಸಲಿ ಅಂತ ಭಗವಂತನ ಪ್ರಾರ್ಥಿಸಿಕೊಳ್ಳ.